ಕಮಲಮ್ಮನಾಮ್ಯಾಃ ಅನಿಲ್ ಕುಮಾರ್ ನಾಮಧೇಯಸ್ಯ ಶ್ವೇತಾನಾಮ್ಯಾಃ.
ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ. Nanna yalla kahthe nimma jothe ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ ಬನ್ನಿ. ಇವತ್ತು ಹೀರೆಕಾಯಿ ಭಜ್ಜಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಎಳೇದು ಹೀರೆಕಾಯಿ ತೊಗೊಂಡಿದ್ದೀನಿ ನೋಡಿ. ಮೇಲೆ ಮುಳ್ಳು ಥರ ಇರುತ್ತಲ್ಲ, ಅದೆಲ್ಲ ತೆಗಿತಾ ಇದ್ದೀನಿ. ದಪ್ಪ ಇದೆ, ಆದರೆ ಎಳೆಯದಾಗಿದೆ. ಮುಳ್ಳೆಲ್ಲ ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಸ್ಲೈಸ್ ಮಾಡ್ತಾಯಿದ್ದೀನಿ. ರೌಂಡ್ ಶೇಪಲ್ಲಾದರೂ ಮಾಡ್ಬೋದು, ಸ್ಕ್ವೇರ್ ಶೇಪಲ್ಲಾದರೂ ಮಾಡ್ಬೋದು, ಇಲ್ಲ ಉದ್ದುದ್ದ ಮಾಡ್ಬೋದು. ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಅಂದರೆ ತುಂಬ ದಪ್ಪ ಬೇಡ, ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಒಳಗಡೆ ಹಿಟ್ಟಿನ ಜೊತೆ ಅದೆಲ್ಲ ಬೇಯಬೇಕಲ್ವ, ಅದಕ್ಕೆ. ಹೀರೆಕಾಯಿ ಸಾಫ್ಟಾಗಿರುತ್ತೆ, ಬೇಯುತ್ತೆ ಎಣ್ಣೆ ಎಲ್ಲ ಹಾಕಿದ ತಕ್ಷಣ. ಆದರೂ ಸ್ವಲ್ಪ ಮೀಡಿಯಮ್ಮಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ 4 ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಟ್ಟಿದ್ದೀನಿ ನೋಡಿ. ಇಷ್ಟು ಸಾಕು, ತುಂಬ ದಪ್ಪ ಏನು ಬೇಡ. ನಾನು ಉದ್ದ ರೌಂಡ್ ಶೇಪಲ್ಲಿ ಮತ್ತು ಓವಲ್ ಶೇಪಲ್ಲಿ, ಇನ್ನು ಸ್ವಲ್ಪ ದೊಡ್ಡದಾಗಿ ರೌಂಡ್ ಶೇಪಲ್ಲಿ ಟೋಟಲ್ 4 ಥರ ನಾನು ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ ಹೀರೆಕಾಯಿನ. ಆಮೇಲೆ ಕಡಲೆ ಹಿಟ್ಟು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಅಕ್ಕಿ ಹಿಟ್ಟು ಏನು ಯೂಸ್ ಮಾಡ್ತಾಯಿಲ್ಲ.
ಕಡಲೆ ಹಿಟ್ಟು ನೋಡಿ ಬಟ್ಲಿಗೆ ಹಾಕಿಟ್ಟಿದ್ದೀನಿ.
ಬನ್ನಿ ಮತ್ತು ಏನೇನು ಬೇಕು ಅಂತ ನೋಡೋಣ. ಕಡಲೆ ಹಿಟ್ಟು ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಸೋಡಾ ಹಾಕ್ಕೊಳ್ಳಿ, ಟೇಸ್ಟ್ ತಕ್ಕಂಗೆ ಉಪ್ಪು ಹಾಕ್ಕೊಳ್ಳಿ. ಮತ್ತು ಸೋಡಾ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಒಂಥರ ಫ್ಲಫಿ ಫ್ಲಫಿಯಾಗಿ ಬರುತ್ತೆ ಅದಕ್ಕೆ. ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಅದಕ್ಕೆ.
ಅಜ್ವಾನ್ ಸ್ವಲ್ಪ ಹಾಕ್ತಾಯಿದ್ದೀನಿ.
ಸ್ವಲ್ಪ ಖಾರದ ಪುಡಿ, ಟೇಸ್ಟ್ ತಕ್ಕಂತೆ ಖಾರದ ಪುಡಿ.
ಚೆನ್ನಾಗಿ ಕ್ರಷ್ ಮಾಡಿ
ನಿಮಗೆ ಜಾಸ್ತಿ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅಜ್ವಾನ್ ಹಾಕಿ ಸ್ವಲ್ಪ ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಕೈಯಲ್ಲಿ ಈ ಥರ ಉಜ್ಜಿಬಿಟ್ಟು ಹಾಕಿ, ಅದು ಫ್ಲೇವರ್ಗೋಸ್ಕರ ಟೇಸ್ಟು ಒಂಥರ ಡಿಫ್ರೆಂಟಾಗಿರುತ್ತೆ.
ಕೊಡಿ.
ನೋಡಿ, ಈ ಥರ ಕಲಿಸ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಬೇಡ, ತುಂಬ ನೀರಾಗೂ ಬೇಡ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿದೆ.
ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳಿ ಹಿಟ್ಟು ತುಂಬ.
ಇಷ್ಟೊಂದು ಸಾಕು. ನೋಡಿ, ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಕಾಯ್ತಾ ಇದೆ. ನೋಡಿ, ನಾನು ಸ್ವಲ್ಪನೇ ಮಾಡ್ತಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅಷ್ಟೇ. 3 ಜನಕ್ಕೆ ಎಷ್ಟು ಬೇಕಲ್ವ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ನಾನು. ನೋಡಿ, ಆಮೇಲೆ ಎಣ್ಣೆ ಸ್ವಲ್ಪ ಕಾಯ್ದು, ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಹಸಿ ಎಣ್ಣೆ ಜೊತೆ ಹಾಕೋಕ್ಕೆ ಹೋಗಬೇಡಿ. ಮತ್ತು ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸಬಾರ್ದು, ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಬಜ್ಜಿ, ಬೋಂಡ ಈ ಥರದ್ದೆಲ್ಲ ಲೋ ಫ್ಲೇಮಲ್ಲಿ ಬೇಯಿಸಿದರೆ ಎಣ್ಣೆ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಎಣ್ಣೆ ಕುಡ್ಕೊಂಬಿಡುತ್ತೆ ಜಾಸ್ತಿ. ಅದಕ್ಕೆ ಲೋ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡು ಬೇಗ ಎತ್ಕೊಂಬಿಡ್ಬೇಕು, ಆಗ ಕರೆಕ್ಟಾಗಿರುತ್ತೆ, ಎಣ್ಣೆ ಎಲ್ಲ ಇಟ್ಕೊಂಡಿರಲ್ಲ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ಎಲ್ಲ ಈ ಥರ ಎಣ್ಣೆ ಹಿಟ್ಟಲ್ಲಿ ಡಿಪ್ ಮಾಡಿ ಹಾಕಿ ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಬೇಕು. ತುಂಬ ಕಲರು ಈ ಥರನೇ ಇರಬೇಕು, ಇಲ್ಲ ಅಂದರೆ ಇನ್ನೂ ಬೇಗ ತೆಗೆದ್ಬಿಟ್ರೆ ಅದು ಹಿಟ್ಟಿಟ್ಟು ಹಂಗೆ ಇರುತ್ತೆ, ತಿನ್ನೋಕ್ಕಾಗಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ನೋಡಿ ಇದು ಕರೆಕ್ಟಾಗಿದೆ. ಈ ಥರ ಮಾಡ್ಕೊಬೇಕು, ಈ ಥರ ಈ ಕಲರ್ ಬರೋವರೆಗೂ ಬೇಯಿಸ್ಕೊಬೇಕು.
ಇದು ತುಂಬ ಸಿಂಪಲ್ ರೆಸಿಪಿ, ಆದರೆ ತಿನ್ನೋಕೆ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಮಳೆಗಾಲದಲ್ಲಂತೂ ಈ ಥರ ಈಗ ನೋಡಿ, ಈಗ ಈವ್ನಿಂಗ್ ಆಗಿದೆ, ಮಳೆ ಬರ್ತಿದೆ. ಈ ಥರ ಸೀಸನಲ್ಲಂತೂ ತಿನ್ನೋಕ್ಕೆ ತುಂಬ ವೆದರಲ್ಲಂತೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಮಳೆ ಮಳೆ ಥರ ಇದ್ದರೆ. ಇದ್ರ ಜೊತೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬಾ ಟೇಸ್ಟಾಗಿರುತ್ತೆ. ಹೀರೆಕಾಯ್ದಂತೂ ಹೇಳಲೇಬೇಕಾಗಿಲ್ಲ. ಹೀರೆಕಾಯಿ ಎಲ್ಲ ತುಂಬ ಕಬ್ಬಿಣ ಅಂಶ ಇರುತ್ತೆ. ಡೈಲಿ ಯೂಸ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಹೀರೆಕಾಯಿ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೆ ಅಲ್ವಾ, ಅದನ್ನು ಹಾಕಿದ್ದೀನಿ ಈಗ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೇನು ಚಾರ್ಜಸ್ ಆಗೋಲ್ಲ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ನಿಮ್ಮಿಂದ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಆಯಿತು, ಇದು ಗೋಲ್ಡನ್ ಬ್ರೌನ್ ಆಯಿತು. ನೋಡಿ ಯಾವ ಥರ ಇದೆ ನೋಡಿ, ಬನ್ನು ಥರ ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಫ್ಲಫಿ ಫ್ಲಫಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆನಿಯನ್ ಜೊತೆ ಡೆಕೋರೇಟ್ ಗಾರ್ನಿಷ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆನಿಯನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಈರುಳ್ಳಿ ಜೊತೆ ತಿಂದರೆ ಅಂತೂ ತುಂಬ ಸಖತ್ತಾಗಿರುತ್ತೆ ಇದು. ಇಷ್ಟ ಆದರೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಒಂದು ಲೈಕ್ ಮಾಡಿ. Thanks for watching.